GanakaRanga ಸಂಸ್ಥೆ ಧಾರವಾಡ ಇವರು ಆಯೋಜಿಸಿರುವ ಸಂವಿಧಾನ ಕಥಾಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಾಗಿ ನಾನು ಬರೆದಂತಹ ಕಥಾರೂಪದ ಪ್ರಬಂಧವನ್ನು ಈಗ ಓದ್ತಾ ಇದ್ದೇನೆ. ನನ್ನ ಹೆಸರು ರಾಜೇಶ್ ಹೊಂಗಲ್ ಅಂತ ಹೇಳಿ, ಉಪನ್ಯಾಸಕರು, ಸರ್ಕಾರಿ ಪಾಲಿಟೆಕ್ನಿಕ್ ಹುಬ್ಬಳ್ಳಿ ಹಾಗೂ ಧಾರವಾಡ ವಿನಾಯಕ ನಗರದ ರಹವಾಸಿ. ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ಇದು ನಮ್ಮ ಕಥೆಯ ಶೀರ್ಷಿಕೆ. ಒಂದಾನೊಂದು ಕಾಲದಲ್ಲಿ, ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ಇತಿಹಾಸವನ್ನು ಅವಲೋಕಿಸಿದಾಗ ಸಾಮಂತ ದೊರೆಗಳು, ಪಾಳೆಯಗಾರರು ತಾವು ಆಳುತ್ತಿರುವ ರಾಜ್ಯ, ಕೋಟೆ, ಸಂಸ್ಥಾನಗಳನ್ನು ವಶಪಡಿಸಿಕೊಳ್ಳಬಾರದು ಮತ್ತು ತಮ್ಮ ಸೈನ್ಯದೊಂದಿಗೆ ದಂಡೆತ್ತಿ ಬಂದು ದಾಳಿ ಮಾಡಬಾರದೆಂದು ಆಯಾ ಪ್ರದೇಶದ ಮಹಾರಾಜರು, ಆಳರಸರು, ಚಕ್ರವರ್ತಿಗಳಿಗೆ ಚಿನ್ನ, ವಜ್ರ, ವಸ್ತ್ರಾಭರಣ, ನಗ ನಾಣ್ಯಗಳನ್ನು ಕಪ್ಪು ಕಾಣಿಕೆ ರೂಪದಲ್ಲಿ ಒಪ್ಪಿಸಿ ತಮ್ಮ ಖಡ್ಗವನ್ನು ಗೌರವ ಸೂಚಕವಾಗಿ ಆ ದೊರೆಗಳ ಪಾದಗಳ ಮೇಲಿರಿಸಿ ನಮಸ್ಕರಿಸುತ್ತಿದ್ದರು. ಆಗಿನ ಕಾಲವೇ ಹೀಗೆ. ಅಂತೆಯೇ ಬ್ರಿಟಿಷರ ಆಳ್ವಿಕೆಯ ಭಾರತದಲ್ಲಿ ಸಂಪ್ರದಾಯವಾದಿಗಳು ವಿಧವಾ ಪದ್ಧತಿ, ಅಂದರೆ ಗಂಡ ಸತ್ತರೆ ಹೆಂಡತಿಯ ತಲೆ ಬೋಳಿಸುವುದು, ವಿಧವೆ ಹಣೆಗೆ ಕುಂಕುಮ ವಿರಿಸಕೂಡದು, ಮದುವೆ ತೊಟ್ಟಿಲು ಕಾರ್ಯಗಳಿಗೆ ಹೋಗುವಂತಿಲ್ಲ, ಸತಿ ಸಹಗಮನ, ರಜಪೂತ ಸಮುದಾಯದಲ್ಲಿ ಗಂಡ ಸತ್ತರೆ ಅವನ ಚಿತೆಗೆ ಆತನ ಪತ್ನಿಯು ಹಾರಿ ಪ್ರಾಣ ಬಿಡುವುದು ಇತ್ಯಾದಿ ಅಂಧಾನುಕರಣೆ ಜಾರಿಯಲ್ಲಿಟ್ಟಿದ್ದರು ನಮ್ಮ ಸಂಪ್ರದಾಯವಾದಿಗಳು. ಪಾಲನೆ ಮಾಡದಿದ್ದರೆ ಅಂಥವರನ್ನು ಸಮಾಜದಿಂದ ಹೊರಗಿಡುತ್ತಿದ್ದರು, ಗಡಿಪಾರು ಮಾಡುತ್ತಿದ್ದರು. ಈ ಅಸ್ಪೃಶ್ಯತೆ ಆಚರಣೆ ದಲಿತರು ಸವರ್ಣೀಯರೊಂದಿಗೆ ಒಂದೇ ಕೆರೆಯಲ್ಲಿ ವಾಸ ಮಾಡುವಂತಿಲ್ಲ, ಸಾರ್ವಜನಿಕ ಕೆರೆಗಳಿಂದ ದಲಿತರು ನೀರು ಬಳಸುವಂತಿಲ್ಲ, ದೇವಸ್ಥಾನಗಳಲ್ಲಿ ಪ್ರವೇಶ ನಿಷಿದ್ಧ. ಈ ಮೂಢನಂಬಿಕೆಗಳ ಅಸ್ಪೃಶ್ಯತೆಯ ಶೋಷಣೆ, ದೂಷಣೆ, ದೌರ್ಜನ್ಯಗಳಿಂದಾಗಿ ನಮ್ಮ ದಲಿತರು, ಹರಿಜನರು, ಅಲ್ಪಸಂಖ್ಯಾತ ಕೋಮಿನ ಜನಸಮು ಜನಸಮುದಾಯ ಗುಲಾಮಗಿರಿಯ ಬೇಗುದಿಯಲ್ಲಿ ಬೆಂದಿದ್ದರು, ನೊಂದಿದ್ದರು. ಇದು ಕತೆ ಕೇಳಲಿಕ್ಕೆ ಬಹಳ ಸುಂದರವೆನಿಸುತ್ತದೆ. ಆದರೆ ಅವರ ನೋವುಗಳನ್ನು ಅವರೇ ಅವರ ಬಾಯಿಂದ ಕೇಳಿದಾಗ ಮಾತ್ರ ನಮಗೆ ಅವರ ಅವರ ನೋವು ತಿಳಿತದೆ. ಒಟ್ಟಾರೆ ಬ್ರಿಟಿಷ್ ಆಧಿಪತ್ಯವಿದ್ದ ಆ ದಿನಗಳಲ್ಲಿ, ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ದೇಶದಲ್ಲಿ ಅಸ್ಪೃಶ್ಯತೆ, ಜಾತಿ ನಿಂದನೆ, ದಲಿತರ ಶೋಷಣೆ, ವರ್ಣ ಆಧಾರಿತ ಅಂದರೆ ಜಾತಿ ಆಧಾರಿತ ತಾರತಮ್ಯತೆಯಿಂದಾಗಿ ಈ ದಮನಿತರು, ಶೋಷಿತರು, ಅಲ್ಪಸಂಖ್ಯಾತರು, ದಲಿತರು ಒಂಥರ ಈ ಜೀತದಾಳುಗಳ ರೀತಿಯಲ್ಲಿ ಬದುಕು ಸಾಗಿಸ್ತಾ ಇದ್ದಾರೆ, ಸಾಗಿಸ್ತಾ ಇದ್ರು ಅಂದರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ.
ಈ ಗೌಡ ಶಾನುಭೋಗ ಸಮುದಾಯದವರು, ಬ್ರಾಹ್ಮಣ ಸಮುದಾಯದವರು, ಭೂ ಹಿಡುವಳಿದಾರರು ಹೆಜ್ಜೆ ಹೆಜ್ಜೆಗೂ ನಮ್ಮ ದಲಿತರನ್ನ ಶೋಷಣೆ ದೂಷಣೆಗೆ ಒಳಪಡಿಸಿ ಅಟ್ಟಹಾಸದಿಂದ ಮೆರಿತಾ ಇದ್ದರು. ಈ ಕೃತ್ಯಗಳನ್ನು ವಿರೋಧಿಸಿ ಪ್ರತಿಭಟನೆ ಅಥವಾ ಮುಷ್ಕರಕ್ಕಿಳಿದರೆ ಆಗಿದ್ದಾಗೆ ಅಂತ ಮುಷ್ಕರಗಳನ್ನು ಹುಟ್ಟಗಡಿಸ್ ಹುಟ್ಟಡಗಿಸ್ತಿದ್ರು. ಅಂದರೆ ನಿಲ್ಲಿಸ್ಬಿಡ್ತಿದ್ರು, ಹೆದರಿಸಿ ಬೆದರಿಸಿ ಅಥವಾ ಆ ಮುಷ್ಕರವನ್ನು ಹೂಡಿದಂಥವ್ರನ್ನ ಕೊಲೆ ಮಾಡಿಸ್ಬಿಡ್ತಿದ್ರು. ಇದಕ್ಕಿಂತ ವಿಚಿತ್ರ ಸಂಗತಿ ಏನಪ್ಪ ನಮ್ಮ ಸಂವಿಧಾನ ರಚನೆ ಆಗುವ ಮುಂಚೆ ಅಥವಾ ಸ್ವಾತಂತ್ರ್ಯ ಸಿಗುವ ಪೂರ್ವದಲ್ಲಿ ಅಂದರೆ, ಮಹಾರಾಷ್ಟ್ರದ ಕೆಲವು ಸಂಸ್ಥಾನಗಳಲ್ಲಿ ಶಾಹು ಮಹಾರಾಜರ ಆಳ್ವಿಕೆಯ ಪೂರ್ವದಲ್ಲಿ ನಮ್ಮ ದಲಿತರು ರಾಜಬೀದಿಗಳಲ್ಲಿ ಹಾಯ್ದು ಹೋಗುವಂತಿರಲಿಲ್ಲ. ಹಾಗೊಂದು ವೇಳೆ ರಾಜಮಾರ್ಗದಲ್ಲಿ ದಲಿತರು ನಡೆದು ಹೋಗುವ ಪ್ರಸಂಗ ಬಂದರೆ ಅವರು ತಮ್ಮ ಕೊರಳಲ್ಲಿ ಉಗುಳುವುದಕ್ಕಾಗಿ ಚಿಕ್ಕ ಚೊಂಬು ನೇತು ಹಾಕಿಕೊಳ್ಳಬೇಕು. ಜೊತೆಗೆ ತಮ್ಮ ಬೆನ್ನ ಹಿಂದೆ ಇಳಿಬಿಟ್ಟ ಕಸಬರಿಗೆ ಕಟ್ಟಿಕೊಳ್ಳಬೇಕು. ಕಾರಣವೇನೆಂದರೆ ಅಸ್ಪೃಶ್ಯತೆಯು ಜಾರಿಯಲ್ಲಿದ್ದ ಆ ದಿನಗಳಲ್ಲಿ ರಾಜಬೀದಿಗಳಲ್ಲಿ ದಲಿತರು ನಡೆದು ಹೋದ ದಾರಿಗಳಲ್ಲಿ ಅವರು ಕಟ್ಟಿಕೊಂಡ ಜಾರು ಕಸಬರಿಗೆ ಅವರು ಕಾಲಿರಿಸಿದ ಜಾಗ ಗುಡಿಸಬೇಕು ಹಾಗೂ ಉಗುಳುವುದಾದರೆ ತಾವು ಕಟ್ಟಿಕೊಂಡ ಚಂಬುವಿನಲ್ಲೇ ಉಗುಳಬೇಕು ವಿನಾ ರಾಜಬೀದಿಗಳಲ್ಲಿ ದಲಿತರು ಉಗುಳುವಂತಿಲ್ಲ. ಸ್ವಾತಂತ್ರ್ಯ ಸಂಗ್ರಾಮದ ಚಳುವಳಿಯಲ್ಲಿ ಮಹಾತ್ಮ ಗಾಂಧೀಜಿಯವರೊಂದಿಗೆ ಸಮಾನಾಂತರವಾಗಿ ಭಾಗವಹಿಸಿದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನುವ ಅಭಿಯಾನದ ಮೂಲಕ ತಾವು ಪ್ರಕಟಿಸಿದ ದಿನಪತ್ರಿಕೆಗಳ ಮೂಲಕ ಈ ಆಳರಸರ ಗುಲಾಮಗಿರಿ ಹಾಗೂ ಬ್ರಿಟಿಷರ ಆಧಿಪತ್ಯ, ಅಂತೆಯೇ ದಲಿತರ ಮೇಲೆ ಆಗುತ್ತಿರುವ ದೌರ್ಜನ್ಯ, ಅಸ್ಪೃಶ್ಯತೆ, ಅಂಧಾನುಕರಣೆ ವಿರೋಧಿಸಿ ಅಂಬೇಡ್ಕರ್ ಅವರು ತಮ್ಮ ವೈಯಕ್ತಿಕ ಬದುಕನ್ನು ಪಣಕ್ಕಿಟ್ಟು ಕುಟುಂಬದ ಸದಸ್ಯರನ್ನು ಸಾಂದರ್ಭಿಕವಾಗಿ ಕಳೆದುಕೊಂಡು ಏಕಾಂಗಿಯಾಗಿ ಸಮಬಲದ ಹೋರಾಟ ಮಾಡಿದಂತಹ ಘನ ವ್ಯಕ್ತಿತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದಲಿತರ ಸಮಾನತೆ ಹಕ್ಕುಗಳಿಗಾಗಿ ಮೀಸಲಾತಿಯ ಪ್ರಾತಿನಿಧ್ಯ ಉದ್ಯೋಗ ಶಿಕ್ಷಣದಲ್ಲಿ ಅಷ್ಟೇ ಅಲ್ಲ, ರಾಜಕಾರಣದಲ್ಲೂ ಜಾರಿಗೆಗಾಗಿ ಬೀದಿಗಿಳಿದು ಹೋರಾಟ ನಡೆಸಿದಂಥವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಡಾಕ್ಟರ್ ಅಂಬೇಡ್ಕರ್ ಅವರು ತಾವು ದೇಶ ವಿದೇಶಗಳಲ್ಲಿ ಪಡೆದುಕೊಂಡ ಕಾನೂನು ವಿಷಯದ ಪದವಿ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ ವಿಷಯದ ತಮ್ಮ ಪಿ ಎಚ್ ಡಿ ಅಧ್ಯಯನದ ಆಳವಾದ ಜ್ಞಾನವನ್ನು ದೀನದಲಿತರ, ಹರಿಜನರ, ಅಸ್ಪೃಶ್ಯ ಸಮುದಾಯಗಳ ಸಮಗ್ರ ಏಳಿಗೆಗಾಗಿ ಮೀಸಲಿಟ್ಟಿದ್ದಂತಹ ವ್ಯಕ್ತಿ. ದೇಶಕ್ಕೆ ಸ್ವತಂತ್ರ ಸಿಗುವುದಾದರೆ ದಲಿತರಿಗೆ ಮೀಸಲಾತಿ ರೂಪದಲ್ಲಿ ಸಮಾನವಾದ ಶಿಕ್ಷಣ ಮತ್ತು ಉದ್ಯೋಗ ಅವಕಾಶಗಳನ್ನು ನೀಡಲೇಬೇಕು ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರಿಗೆ ಹಾಗೂ ಲಂಡನ್ನಲ್ಲಿ ನಡೆದ ದುಂಡು ಮೇಜಿನ ಸಭೆಯಲ್ಲಿ ಬ್ರಿಟಿಷ್ ವಿಕ್ಟೋರಿಯಾ ಮಹಾರಾಣಿಗೆ ಆಗ್ರಹಿಸಿದಂತಹ ಧೀಮಂತ ವ್ಯಕ್ತಿತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಸಿಗುವ ಪೂರ್ವದಲ್ಲಿ ಮಾರ್ಚ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಕಟಿಸಿದಂತಹ ಸ್ಟೇಟ್ಸ್ ಅಂಡ್ ಮೈನಾರಿಟೀಸ್ ಎಂಬ ಪುಸ್ತಕವನ್ನ ಆಗಿನ ದಿನಗಳಲ್ಲಿ ಇದು ಈ ಪುಸ್ತಕ ಭಾರತ ಸಂಯುಕ್ತ ಸಂಸ್ಥಾನದ ಸಂವಿಧಾನ ಎಂದು ಹೆಸರಿಸಲಾಗಿತ್ತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವತಂತ್ರ ಭಾರತದ ಸಂವಿಧಾನ ರಚನೆಯ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು. ನಮ್ಮ ದೇಶದ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯ ದೊರಕಿಸಿಕೊಡುವುದು ನಮ್ಮ ಹೆಮ್ಮೆಯ ಸಂವಿಧಾನದ ಗುರಿ ಹಾಗೂ ಹೆಬ್ಬಯಕೆ. ಅದು ನಿಶ್ಚಿತವಾಗಿಯೂ ಈಗಿನ ದಿನಗಳಲ್ಲಿ ಕಾರ್ಯರೂಪಕ್ಕೆ ಬಂದಿರುವುದಂತೂ ಸತ್ಯ ದಿಟ. ಹಾಗಾಗಿ ವಿಶ್ವದ ಅತಿ ಉದ್ದನೆಯ ಲಿಖಿತ ಸಂವಿಧಾನ ನಮ್ಮ ಭಾರತ ದೇಶದ ಸಂವಿಧಾನವೇ ಆಗಿದೆ. ಅದು ನಮ್ಮೆಲ್ಲರ ಹೆಮ್ಮೆಯ ಪ್ರತೀಕವೇ ಆಗಿದೆ. ಸೂಕ್ಷ್ಮವಾಗಿ ಗಮನಿಸಿದಾಗ ಸ್ವತಂತ್ರ ಭಾರತದಲ್ಲಿ ನಾವು ಭಾರತೀಯರೆಲ್ಲರೂ ದಶಕಗಳಿಂದ ಈಚೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ರಚಿತಗೊಂಡ ಹಾಗೂ ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಿಂದ ವಿದ್ಯುಕ್ತವಾಗಿ ಜಾರಿಯಲ್ಲಿರುವ ನಮ್ಮ ಸಂವಿಧಾನದ ಫಲಾನುಭವಿಗಳೇ ನಾವೆಲ್ಲರೂ ಆಗಿದ್ದೇವೆ. ಕಾರಣ, ನಮ್ಮ ದೇಶದಲ್ಲಿ ಇದುವರೆಗೂ ಯಾವುದೇ ರಾಜಕೀಯ ಪಕ್ಷಗಳ ಸರ್ಕಾರಗಳು ಆಡಳಿತ ನಡೆಸುತ್ತಿದ್ದರೂ ಕೂಡ ನಮ್ಮೆಲ್ಲರಿಗೂ ವ್ಯಕ್ತಿಗತ ಗೌರವ, ವಾಕ್ ಸ್ವಾತಂತ್ರ್ಯ, ಭ್ರಾತೃತ್ವ, ಶಿಕ್ಷಣ ಮತ್ತು ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ಪುರುಷರಿಗೆ ಸಮಾನ ಅವಕಾಶಗಳು ದೊರೆಯುತ್ತಾ ಬಂದಿವೆ. ಅನ್ಯಾಯ, ದೌರ್ಜನ್ಯ, ಶೋಷಣೆ, ಅಸ್ಪೃಶ್ಯತೆ, ಅಸಮಾನತೆ ಎಸಗುವಂತಹ ಸಾಂದರ್ಭಿಕ ದುರ್ಘಟನೆಗಳು ಸ್ವತಂತ್ರ ಭಾರತದಲ್ಲಿ ಜರುಗಿದಾಗ ಅದನ್ನು ಪ್ರತಿಭಟಿಸುವ, ಪ್ರಶ್ನಿಸುವ ಅಧಿಕಾರವನ್ನು ನಮ್ಮ ಭಾರತೀಯ ಸಂವಿಧಾನ ದೇಶದ ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳ ರೂಪದಲ್ಲಿ, ಫಂಡಮೆಂಟಲ್ ರೈಟ್ಸ್ ರೂಪದಲ್ಲಿ ದೊರಕಿಸಿಕೊಟ್ಟಿದೆ ಅಲ್ಲವೇ? ದಲಿತರು, ಮಹಿಳೆಯರು, ಅಲ್ಪಸಂಖ್ಯಾತರ ಮೇಲೆ ಈ ಹಿಂದೆ ಜರುಗುತ್ತಿದ್ದ ಅತ್ಯಾಚಾರ, ಶೋಷಣೆ, ಹಿಂಸಾಚಾರ ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಸಾಗಿದೆ. ದೇಶದ ಎಲ್ಲ ನಾಗರಿಕರಿಗೂ ಸಮಬಾಳು ಸಮಪಾಲು ಎಂಬಂತೆ ಸಮಾಜದ ಎಲ್ಲ ವರ್ಗದ ವರ್ಣಗಳ ಜನಸಮುದಾಯದಲ್ಲಿ ನಿಧಾನವಾಗಿ ಆದರೂ ಈ ಸಮಾನತೆ ಎಂಬ ಎಚ್ಚರಿಕೆ ಗಂಟೆ ನಮ್ಮೆಲ್ಲರನ್ನು ಬಡಿದೆಬ್ಬಿಸುತ್ತದೆ ಬಡಿದೆಬ್ಬಿಸುತ್ತಿದೆ. ನವೆಂಬರ್ ಇಪ್ಪತ್ತಾರು ಸಂವಿಧಾನ ಓದು ದಿನ ಹಾಗೂ ನಮ್ಮ ಸಂವಿಧಾನ ದಿನ ಎಂದು ಆಚರಿಸುತ್ತಿರುವ ಭಾರತೀಯ ನಾಗರಿಕರಾದ ನಾವು ಈ ಶುಭಾವಸರದಲ್ಲಿ ಅಸ್ಪೃಶ್ಯತೆಯನ್ನು ತೊಡೆದು ಹಾಕಿದ್ದೇವೆ ಎಂದರೂ ಅಲ್ಲಲ್ಲಿ ಕಣ್ಣಿಗೆ ಕಾಣದಂತೆ ಜಾತೀಯತೆಯ ಅಸಮಾನತೆ ಹಾಗೂ ದಲಿತರ ಬಗೆಗೆ ಇರುವ ಈ ಸವರ್ಣೀಯರ ಪೂರ್ವಾಗ್ರಹ ಪೀಡಿತ ತಾರತಮ್ಯ ಅಂದರೆ ಪಾರ್ಶಿಯಾಲಿಟಿ, ಈ ತಾರತಮ್ಯ ಮನೋಭಾವದ ಬೇರುಗಳು ಇನ್ನೂ ಜೀವಂತವಾಗಿವೆ ಸವರ್ಣೀಯರಲ್ಲಿ ಅಂದರೆ ತಪ್ಪ ತಪ್ಪಾಗಲಿಕ್ಕಿಲ್ಲ. ಅದು ಹಲವು ಸಂದರ್ಭಗಳಲ್ಲಿ ನಮ್ಮ ಉದ್ಯೋಗ ಸ್ಥಳಗಳಲ್ಲಿ ನಮಗೆ ಗಮನಕ್ಕೆ ಬಂದಿದೆ, ಅನುಭವಕ್ಕೆ ಬಂದಿದೆ. ಒಟ್ಟಾರೆ ಸ್ವತಂತ್ರ ಭಾರತದ ಎಲ್ಲ ವರ್ಗಗಳ ಜನರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶ್ರೇಷ್ಠತೆಯನ್ನು ಗುರುತಿಸಿ ಗೌರವಿಸುತ್ತಿದ್ದಾರೆ, ಅವರನ್ನು ಕೊಂಡಾಡುತ್ತಿದ್ದಾರೆ. ವೈಯಕ್ತಿಕವಾಗಿ ನಾವೆಲ್ಲರೂ ಸಮಾನತೆ ಸಾರುವ ಅಳವಡಿಸಿಕೊಳ್ಳುವ ಸಮಾನತೆ ಅಳವಡಿಸಿಕೊಳ್ಳುವ ಹರಿಕಾರರಾಗಿದ್ದರೆ ಮಾತ್ರ ನಮ್ಮ ಭಾರತೀಯ ಸಂವಿಧಾನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದಂತಹ ಸಂವಿಧಾನದ ಆಶೋತ್ತರಗಳು ಈಡೇರಿದಂತಾಗುತ್ತವೆ. ಆಗ ನಮ್ಮ ಸಂವಿಧಾನ ನಿಜವಾಗಿಯೂ ನಮ್ಮ ಹೆಮ್ಮೆ ಎನಿಸಿಕೊಳ್ಳುತ್ತದೆ. ಕೊನೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತ್ಯಾಗ, ದಾರ್ಶನಿಕತೆ, ಘನ ವ್ಯಕ್ತಿತ್ವ, ಅವರು ನಮಗೆ ನೀಡಿದ ಸಂವಿಧಾನ ಸಾರ್ಥಕತೆಯತ್ತ ಮುಖ ಮಾಡಿದಂತಾಗುತ್ತದೆ. ನಾವು ಸಮಾನತೆಯನ್ನು ವೈಯಕ್ತಿಕ ಬದುಕಿನಲ್ಲಿ, ಸಾರ್ವಜನಿಕ ಬದುಕಿನಲ್ಲಿ ಸಾರಿದಾಗ ಮತ್ತು ಅಳವಡಿಸಿಕೊಂಡಿದಾಗ. ಜೈ ಸಂವಿಧಾನ, ಜೈ ಭೀಮಾ, ಜೈ ಭಾರತ್. ಧನ್ಯವಾದಗಳು GanakaRanga ಸಂಸ್ಥೆಗೆ ಈ ಒಂದು ಸಂವಿಧಾನ ಕುರಿತು ಕಥಾರೂಪದಲ್ಲಿ ಹೇಳುವ ಅವಕಾಶ ಮಾಡಿಕೊಟ್ಟಿದಂತಹ ಶ್ರೀಯುತ ಸಿದ್ದರಾಮ್ ಹಿಪ್ಪರಗಿ ಅವರಿಗೆ ಮತ್ತು ಅವರ ತಂಡಕ್ಕೆ ಈ ಒಂದು ಈ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರಗಳು.